Guys, welcome back to Ravi brother of YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವಿಡಿಯೋ ಅಂತ ಅಂದರೆ ನೀವು ತಮ್ಮಲ್ಲಿ ನೋಡಿರ್ತೀರಾ, ಏನಪ್ಪ ಸಾಕ್ ಹಾಗೆ ಸುಕ್ಕ ಸುಕ್ಕ ಆಗಿರೋ ಹಕ್ಕಿಗಳನ್ನ ಹೆಂಗೆ ಹೆಂಗೆ ಬ ಹೆಂಗಾಯ್ತು ಸುಕ್ಕ, ಆಮೇಲೆ ವೀಕ್ ಹೆಂಗೆ ವೀಕ್ ಆಯಿತು, ಆಮೇಲೆ ಅದರಿಂದ ಹೆಂಗೆ ಕ್ಯೂರ್ ಮಾಡೋದು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಬಟನ್ ಆಲ್ ಇತ್ತು ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬೇಗ ನೋಟಿಫಿಕೇಷನ್ಸ್ ಎಲ್ಲ ಬಂದು ಬೇಗ ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಬೋದು. ಇವತ್ತು ಹಂಗೆ ಗೌರಿ ಹಬ್ಬ ಬೇರೆ, ಯಾರ್ಯಾರ ಮನೇಲಿ ಗೌರಿ ಕುಣ್ಸಿದ್ದೀರಾ, ಹಂಗೆ ನಾಳೆ ಗಣೇಶ ಹಬ್ಬ ಬೇರೆ, ಯಾರ್ಯಾರ ಏರಿಯಾದಲ್ಲಿ ಗಣೇಶ ಕುಣ್ಸಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಿ. ನೋಡೋದ ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಹಂಗೆ ಎಷ್ಟು ಜನ ಏನಪ್ಪ ಗಣೇಶ ಗೌರಿ ಎಲ್ಲ ಕುಣಿಸ್ತೀರಾ ಅಂತ ಗೊತ್ತಾಗುತ್ತೆ. ಈಗ ಬನ್ನಿ ಹಕ್ಕಿಗಳನ್ನೆಲ್ಲ ಆಚೆ ಬಿಡೋಣ ಒಂದೊಂದಾಗೆ. ಹಂಗೆ ಇವತ್ತು ಸ್ನಾನಕ್ಕೂ ಬಿಡೋದ, ಬಿಸಿಲೆಲ್ಲ ಐತಲ್ಲ ಅಂತ. ಒಂದು ನಿಮಿಷ ಹಂಗೆ ಇರಿ, ಇಲ್ಲಿ ಎಲ್ಲ ಕುಗ್ತಿದ್ಯಲ್ಲ, ಆಗ ಈಗ ಹಕ್ಕಿಗಳನ್ನೆಲ್ಲ ಬಿಟ್ಟಿರ್ತೀನಿ, ಆಮೇಲೆ ಸಿಗ್ತೀನಿ ನಿಮಗಿರಿ. ಸೊ ಫ್ರೆಂಡ್ ನೋಡಿ, ಹಕ್ಕಿಗಳನ್ನೆಲ್ಲ ಆಚೆ ಬಿಟ್ಟಿದ್ದೀನಿ. ಹಂಗೆ ಬಿಸಿಲು ಮಾತ್ರ ಸರಿಯಾಗಿ ಹೊಡಿತೈತೆ. ಹಕ್ಕಿಗಳೆಲ್ಲ ನೋಡಿ ಆರಾಮಾಗಿ ಬಿಸಿಲು ಕಾಯಿಸ್ಕೊಂಡಿದ್ದಾವೆ. ಹಂಗೆ ಎಷ್ಟೋ ದಿವಸ ಆಯಿತು ಸ್ನಾನಕ್ಕೆ ಬಿಟ್ಟು, ಹಂಗೆ ಇವತ್ತು ಸ್ನಾನಕ್ಕೆ ಬಿಟ್ಟು ಗೌರಿ ಹಬ್ಬ ಬೇರೆ, ಎಲ್ಲ ಫ್ರೆಶ್ ಆಗಲಿ. ಏನಪ್ಪ ಲಕ್ಷ್ಮೀ ಕುಂಡ್ ಲಕ್ಷ್ಮೀ ಹಬ್ಬದ ದಿವಸನೂ ಸ್ನಾನಕ್ಕೆ ಬಿಡೋಣ, ಏನಪ್ಪ ಹಂಗೆ ಗೂಡು ಕ್ಲೀನ್ ಮಾಡೋಣ ಅಂತಿದ್ದೆ. ಅವತ್ತು ಏನೂ ಆಗಿಲ್ಲ, ಅಲ್ಲೇ ಅದು ಮಾರನೇ ದಿವ್ಸಕ್ಕೆ ಮಾಡಿದ್ದೀನಿ. ಆದರೆ ಇವತ್ತೆಲ್ಲ ಇವತ್ತು ಒಂದೇ ದಿವಸನೇ ಮಾಡೋಣ. ಹಂಗೆ ಅಲ್ಲಿ ಸ್ನಾನಕ್ಕೆ ಬಿಟ್ಟು ಹಂಗೆ ಗೂಡೆಲ್ಲ ಕ್ಲೀನ್ ಮಾಡ್ತೀನಿ. ಫಸ್ಟು ನೀರಿಗೆ ಬಿಡೋದ ಇರಿ, ನೀರಿಗೆ ಇಕ್ಬಿಟ್ಟು ಆಮೇಲೆ ಸರಿ ಹಂಗೆ. ಈಗ ನೀರು ಹಂಗೆ ಕಾ ಹಿಡಿಯೋಕ್ಕಾಗಲ್ಲ, ಹಿಡ್ದು ಸಿಕ್ಕ ಸಿಗ್ತೀನಿ ರೀ ನಿಮಗೆ ಹಂಗೆ. ಸೊ ಫ್ರೆಂಡ್ಸ್ ನೋಡಿ, ನೀರು ಇಕ್ಕಿದ ತಡ ಎಲ್ಲ ನೀರಿಗೆ ಬಿದ್ದುಬಿಟ್ಟಿದ್ದಾವೆ. ಇನ್ನು ಇನ್ನು ಯಾವುದು ಮಕ್ಷ ಸ್ಯಾಟಿನ್ ಎಲ್ಲ ಇನ್ನೂ ಬಿದ್ದಿಲ್ಲ, ಅದು ಬೀಳುತ್ತೆ ಇನ್ನೇನು ಸ್ವಲ್ಪ. ಈಗ ಸುಕ್ಕ ಹೆಂಗೆ ಯಾವ ಥರ ಇರುತ್ತೆ, ಯಾವ ಥರ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ನಿಮ್ಮ ಇದು ನೋಡಿ, ಫಸ್ಟು ಫುಲ್ ವೀಕ್ ಆಗೋಗಿತ್ತು ತಂದಾಗ, ಇದು ಇನ್ನೂ ವೀಕಾಗೇ ಐತೆ. ಹಿಡ್ದಂಗೆ ಹಿಡ್ಕೊಂಡಂಗೆ ಅನ್ನಿಸ್ತಿಲ್ಲ, ಫೀಲೇ ಅನ್ನಿಸ್ತಿಲ್ಲ ಇದು ಅಕ್ಕಿನ. ನೋಡಿ, ಬಿಟ್ಟಿದ ತಕ್ಷಣ ಹಂಗೆ ಇದಾಗ್ತೈತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಬಿಡಿ ಹಿಂಗೆ ಮಾಮೂಲಿ ಬಿಟ್ಟಿರಿ ಹಿಂಗೆ. ಅದು ಸುಕ್ಕ ಹೆಂಗೆ ಬರುತ್ತೆ ಅಂತ ಅಂದರೆ, ನಾ ಡಿಸೀಸಿಂದ ಬರುತ್ತೆ. ಯಾವ ಥರ ಡಿಸೀಸ್ ಅಂತ ಅದೇ ಮಾಮೂಲಿ ನಾವು ಚೆನ್ನಾಗೇ ಇರ್ತೀವಿ, ಆಮೇಲೆ ಸಡನ್ನಾಗಿ ಜ್ವರ ಏನೋ ಹೆಂಗೋ ಒಂದು ತಪ್ಪಿ ಜ್ವರ ಅದು ಇದು ಶೀತ ಅಂಥದ್ದು ನಾವು ಹುಷಾರು ಇದಾಗ್ತೀವಿ. ಅದಕ್ಕೆ ಹಂಗೆ ಹಕ್ಕಿಗೂ ಹಂಗೆ ಬರುತ್ತೆ, ಹೇಳ್ದೆ ಕೇಳದೆ ಬರಲ್ಲ. ಅದು ನಾವು ಯಾವ ಥರ ನೋಡ್ಕೋಬೇಕು ಅಂತಂದರೆ, ಈ ಪಟಾನು ಇನ್ನೇ ಆಗಲೇ ಸ್ನಾನಕ್ಕೆ ಇಳಿತೈತೆ ನೋಡಿ, ರೆಕ್ಕೆ ಎಲ್ಲ ಇದು ಮಾಡ್ಕೊಂಡು ಈ ಕಡೆ ಲಾಸ್ಟಲ್ಲಿ ಐತಲ್ಲ. ಹೆಂಗೆ ಏನು ಮಾಡ್ಬೇಕಂದ್ರೆ ಸುಕ್ಕ ಬರ್ದಲೇ ಇರೋಕ್ಕೆ ಅಂದರೆ ಏನಪ್ಪ, ಮಾಮೂಲಿ ಬಿಟ್ಕೊಳ್ಳಿ. ಅದೇ ಮೇಯ್ನ್ ಗೂಡೆಲ್ಲ ಕ್ಲೀನಾಗಿ ಮಡಿಕೋಬೇಕು. ನಮ್ಮದು ಗೂಡು ಸಖತ್ ಗಲೀಜಾಗೋಗೈತೆ, ಅದು ಈಗ ಗೂಡೆಲ್ಲ ನಾನು ಇವತ್ತು ಕ್ಲೀನ್ ಮಾಡಬೇಕು. ಆಮೇಲೆ ಮೊಟ್ಟೆ ಇಕ್ತಾ ಇಕ್ ಕಂಟಿನ್ಯೂಸ್ ಆಗಿ ಮೊಟ್ಟೆ ಇಕ್ಕೊಂಡು ಬ್ರೀಡ್ ಮಾಡ್ತಾಯಿದ್ರೆ ಆವಾಗಲೂ ಸುಕ್ಕ ಹೊಡೆಯೋ ಚಾನ್ಸಸ್ ಚಾನ್ಸಸ್ ಇರುತ್ತೆ. ಅದು ಮಕಾವು ಅಷ್ಟೇ ಫುಲ್ಲು ವೀಕಾಗೋಗೈತೆ, ಅದು ಹಿಡ್ದಂಗೆ ಫೀಲ ಅನ್ನಿಸ್ತಿಲ್ಲ, ಏನೂ ಇಲ್ಲ. ಅವಾಗ ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಬಿಟ್ಬಿಡ್ಬೇಕು. ಈ ಥರ ಮಣ್ಣು ಮಾಮೂಲಿ ನಾನು ಈಗ ಬಿಟ್ಟಿರ್ತೀನಲ್ಲ, ಮಣ್ಣೆಲ್ಲ ತಿಂತಾ ಇರುತ್ತೆ. ಮತ್ತು ಇಲ್ಲಿ ಗೋಡೆ ಇದೆ, ಅದು ಗೋಡೆ ಕುಕ್ಕೊಂಡು ಕುಕ್ಕೊಂಡು ತಿನ್ನುತ್ತೆ. ಅವಾಗ ಗೊತ್ತಿರುತ್ತೆ ಎಲ್ಲೆಲ್ಲಿ ವಿಟಮಿನ್ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ ಅಂತೆಲ್ಲ. ಒಂದು ಟೈಮು ಇಲ್ಲಿ ಈ ಕಡೆ ಈ ಪಾಟ್ ಹತ್ರ ಇರುತ್ತೆ, ಅಂದರೆ ಅಲ್ಲಿ ಆ ಪಾಟು, ಇಲ್ಲಾಂದರೆ ಆ ಗೋಡೆ ಕುಕ್ಕೊಂಡು ತಿಂತಾ ಇರುತ್ತೆ, ತಿಂತಾ ಇರ್ತವೆ. ಅವಾಗ ಆ ಥರ ಬಿಡಿ. ಆಮೇಲೆ ಯಾವ ಏನಪ್ಪ ಕಮ್ಮಿ ಡಿಸೀಸ್ನ ಕಮ್ಮಿ ಮಾಡೋದು ಹೆಂಗೆ ಅಂತ ಅಂದರೆ, ಸ್ವಲ್ಪ ನಾವು ಈಗ ಒಂದು ಒಂದು ಹಕ್ಕಿಗೆ ಒಂದು ಟ್ರೇ ಅಂತ ಇದೆ, ಈ ಹಕ್ಕಿಗೆ ಒಂದು ಟ್ರೇ ಅಂತ ಮಾಡಿರ್ತೀನಿ. ಇಲ್ಲಿ ರೆಕ್ಕೆ ಬಿಸ್ತೈತಲ್ಲ ಅದು, ಆ ಹಕ್ಕಿಗೆ ಕೊಡಬೇಕು ಟ್ರೇನ. ಈ ಈ ಹಕ್ಕಿ ಟ್ರೇನ ಅದು ಆ ಹಕ್ಕಿ ಕೊಡೋದು, ಆ ಟ್ರೇನ ಈ ಹಕ್ಕಿ ಕೊಡೋದು, ಹಂಗೆ ಚೇಂಜ್ ಮಾಡಿದ್ರೆ ಡಿಸೀಸು ಒಂದು ಸ್ವಲ್ಪ ಬರ್ತಾ ಇರುತ್ತೆ. ಈ ಹಕ್ಕಿಗಿರೋದು ಅದಕ್ಕೆ ಎಕ್ಸ್ಚೇಂಜ್ ಆಯ್ತಾ ಇರುತ್ತಲ್ವ ಡಿಸೀಸ್ ಎಲ್ಲ ಅಂತ ನಾನು ಹೇಳ್ತಿದ್ದೀನಿ. ಹಂಗೆ ಆ ಥರ ಮಾಡಬೇಡಿ. ಈ ಹಕ್ಕಿಗಂದರೆ ಇದೇ ಹಕ್ಕಿಗೆ ಕೊಡಿ ಟ್ರೇನ. ಆಮೇಲೆ ಈ ಥರ ಸ್ವಲ್ಪ ದಿನ ಆಚೆಕಡೆ ಬಿಟ್ಟು ಮೇಯ್ಸೋರು ಇದ್ದಾರೆ, ಆಮೇಲೆ ಒಳಗೆ ಗೂಡೊಳಗೆ ಇಕ್ಕಿ ಮೇಯ್ಸೋರು ಇದ್ದಾರೆ. ಎಲ್ಲರೂ ಒಂದೊಂದು ಥರ ಒಬ್ಬೊಬ್ಬರು ಮಾಡ್ತಾರೆ. ನಾನು ಅಂಥವ್ರಿಗೆ ಹೇಳ್ತೀನಿ ನೋಡಿ, ಸುಕ್ಕ ಹೊಡೆದಿರೋದು ಆ ಥರ ಟ್ರೇ ಏನಪ್ಪ ರೆಡಿ ಮಾಡ್ಕೋಬೋದು. ಆಮೇಲೆ ನಾನು ಯಾವ್ಯಾವ ಥರ ಕೊಡ್ತೀನಿ ಅಂದರೆ ರಾಗಿ ಕೊಡ್ತೀನಿ. ನಂದು ರಾಗಿ ಡಿಪೋ ರಾಗಿ, ರೇಷನ್ ರಾಗಿ ಒಂದು ಅಷ್ಟು ಏನು ಕ್ಲೀನಾಗಿರಲ್ಲ, ಸ್ವಲ್ಪ ಇದಾಗೇ ಇರುತ್ತೆ, ಗಲೀಜಾಗಿರುತ್ತೆ. ನಾನು ತೊಳ್ಕೊಂಡೆಲ್ಲ ಮಾಡಬೇಕು. ಆದರೆ ನಾನು ತೊಳೆದಲ್ಲೇ ಹಂಗೆ ಹಾಕ್ತಾಯಿದ್ದೀನಿ. ಆದರೆ ನಮ್ಮ ಅಕ್ಕಿಗೇನು ಅಷ್ಟೊಂದೇನು ಬಂದಿಲ್ಲ. ಈ ಮಕಾವಿಗೆ ಮೊಟ್ಟೆ ಇಟ್ಟು ಇಟ್ಟು ಫುಲ್ ವೀಕ್ ಆಗೈತೆ, ಅದು ಹೆಂಗೋ ರೆಡಿ ಮಾಡ್ಕೊತೀನಿ. ಇನ್ನು ಇದು ಈ ಈ ಧೂಮ ಎಣ್ಣಿದೆಯಲ್ಲ, ಅದು ಧೂಮ, ಅದು ಹೆಣ್ಣೋ ಗಂಡೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಧೂಮ ಅಷ್ಟೇ. ಮೇಲ ಫಿಮೇಲ ಒಟ್ಟಿನ ಅದು ಯಾವುದು ಅಂತ ಗೊತ್ತಿಲ್ಲ ನೀಟಾಗಿ. ಯಾವುದೋ ಒಂದು ಯಾವ್ದಾರ ಒಂದು ಆಗಲಿ. ಆಮೇಲೆ ಒಂದೆರಡು ಕಳ್ಳಿ ಉದುರಿಸಿದ ಮೇಲೆ ಎಲ್ಲ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕೂ ಹಂಗೆ ಆಗೈತೆ, ಅದಕ್ಕೂ ಕಡಲೆಕಾಳೆಲ್ಲ ಕೊಟ್ಕೊ ಬರ್ತಾಯಿದ್ದೀನಿ ಈಗ.
ಅದು ಇನ್ನೊಂದು ವಾರ ಎರಡು ವಾರ ಹೊತ್ತಿಗೆ ಎಲ್ಲ. ಫ್ರೆಂಡ್ಸ್ ಏನಪ್ಪ ಡಿಸ್ಟರ್ಬ್ ಆಗಬೇಡಿ, ಕಾಲ್ ಬಂದಿತ್ತು, ಅದಕ್ಕೆ ಕಾಲ್ ಪಿಕ್ ಮಾಡಿದೆ. ಕಾಲ್ ಪಿಕ್ ಮಾಡೋಕ್ಕೋದೆ ವೀಡಿಯೋ ಕಟ್ಟಾಯಿತು. ಈಗ ಧೂಮ ಗಂಟು ಆ ಧೂಮ ಹೆಣ್ಣಿಗೂ ಹಂಗೆ ಈಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು. ಅದು ಇನ್ನೇನು ರೆಡಿ ಆಯ್ತಾ ಆಗುತ್ತೆ. ಆಮೇಲೆ ಇನ್ನು ಪಟ ರೆಡಿ ಆಗ್ತೈತೆ. ಇನ್ನೇನು ಅದಕ್ಕೂ ಒಂದು ಸ್ವಲ್ಪ ದಿವಸ ಬಲೂನ್ ಫೀಡರ್ ತರಬೇಕು ಹೇಳಿದ್ದೀನಿ ಒಬ್ರಿಗೆ, ಅವ್ರ ಹತ್ರ ಐತೆ ಅಂತ ಅಂದಿದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಸುಮ್ಮನೆ ಎಂತಕ್ಕೆ ಕರೆ ಕಾಸು ಖರ್ಚು ಮಾಡೋದು, ಅವ್ರ ಹತ್ರ ಇದೆಯಲ್ಲ ಅಂತ ಬಿಟ್ಟಿದ್ದೀನಿ. ನೋಡಿ ಎಲ್ಲ ಸ್ನಾನ ಮಾಡ್ಕೊಂಡು ಈ ಕಡೆ ಬಂದಿದ್ದಾವೆ. ಈಗ ನಾನು ಹಂಗೆ ಗೂಡೆಲ್ಲ ಕ್ಲೀನ್ ಮಾಡ್ಕೊಂಡು ಬರಬೇಕು. ಹಂಗೆ ಇದು ರಿಂಗ್ ಹಾಕೋದು ಒಂದು ವೀಡಿಯೋ ಮಾಡಿ ಅಂತ ಅಂದಿದ್ದಾರೆ, ಅದನ್ನು ಒಂದು ಮಾಡೋಣ. ಅದಕ್ಕೆ ಪೆಟ್ ಶಾಪಲ್ಲಿ ಹೋಗಿ ಕೇಳಿದಾಗ ರಿಂಗ್ ಇಲ್ಲ, ನೆಕ್ಸ್ಟ್ ವಾರ ಬನ್ನಿ ಅಂದಿದ್ದಾರೆ. ಅದಕ್ಕೂ ಹೋಗಿ ತಗೊಬಂದು ಅದರದ್ದು ಒಂದು ವೀಡಿಯೋ ಮಾಡ್ತೀನಿ. ಹಂಗೆ ಇವತ್ತಾದರೆ ಇನ್ನೊಂದು ಫ್ರೀ ಫ್ಲೈ ವೀಡಿಯೋನು ಇವತ್ತೇ ಮಾಡ್ಕೊಬಿಡ್ತೀನಿ. ಹೆಂಗೋ ಇವತ್ತು ರಜೆ ಎಲ್ಲ ಇದೆಯಲ್ಲ, ಹಂಗೆ ಒಂದು ಸ್ವಲ್ಪ ದೂರದಿಂದ ಒಂದು ಕಿಲೋಮೀಟ್ರ್ ದೂರದಿಂದ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತಾದರೆ, ಇವತ್ತಾಗಿಲ್ಲ ಅಂದರೆ ಮಾಮೂಲಿ ನಾಳೆಗೆ ಒಂದು ವೀಡಿಯೋ ಮಾಡ್ತೀನಿ. ಹಂಗೆ ಏನಂದರೆ ನಾನು ಟೆನ್ ಡೇಸ್ ಚಾಲೆಂಜ್ ಅಂತ ತೊಗೊಂಡಿದ್ದು, ಟೆನ್ ಡೇಸ್ ಚಾಲೆಂಜ್ ಅಂತ ತೊಗೊಂಡಿದ್ದು ಅದು ತರ್ಟಿ ಡೇಸ್ ಹಂಗೆ ಹೆಂಗೋ ಕಂಪ್ಲೀಟ್ ಆಗ್ಬಿಟ್ಟೈತೆ. ತರ್ಟಿ ಡೇಸ್ ಮಾಡೋಣ ಅಂತ ಇದ್ದೆ ನಾನು. ಹೆಂಗೋ ನಾನು ವೀಡಿಯೋ ಎಲ್ಲ ಕಂಟಿನ್ಯೂಸ್ ಆಗಿ ಬಿಡ್ತಾ ಇದ್ನಲ್ಲ, ಅಂದ್ಕೊಂಡಿದ್ದೆ ಮಾಡೋಣ ಹಂಗೆ ಕಂಟಿನ್ಯೂಸ್ ಆಗಿ ಟೆನ್ ಡೇಸಿಂದ ಹಂಗೆ ಫಿಫ್ಟೀನ್ ಡೇಸ್ ಹಂಗೆ ಹಂಗೆ ಮಾಡಿ ಮಾಡಿ ತರ್ಟಿ ಡೇಸ್ ಕಂಪ್ಲೀಟ್ ಮಾಡಿದ್ದೆ. ಹಿಂಗೆ ಒಂದು ದಿವಸ ಗ್ಯಾಪ್ ಆಗೋಯ್ತು. ಅದು ನಿನ್ನೆ ಒಂದು ಏನಪ್ಪ ಆ ಧೂಮ ಇದು ಅಕ್ಕಿ ಇದೆಯಲ್ಲ ಆ ಥರ ಅಂತ ಹೋಗಿ ಸ್ವಲ್ಪ ಆರ್ತು ಚೆನ್ನಾಗೆ, ಅಲ್ಲಿ ಇಲ್ಲಿ ಖಾಲಿ ಕುತ್ಕೊಂತು. ಛತ್ರಿ ಬೇರೆ ಇಕ್ಕಿರ್ಲಿಲ್ಲ, ಏನೂ ಇರ್ಲಿಲ್ವಲ್ಲ, ಅದಕ್ಕೆ ಖಾಲಿ ಕುತ್ಕೊಂತು. ಅದ್ರದ್ದೆಲ್ಲ ನೆಕ್ಸ್ಟ್ ಮುಂದೆ ಬರ್ತಾ ಇರ್ತವೆ, ಎಲ್ಲ ವೇಟ್ ಮಾಡಿ. ಇನ್ನು ಮಸ್ತ್ ಮಸ್ತ್ ಹಕ್ಕಿಗಳನ್ನೆಲ್ಲ ತೋರಿಸ್ತೀನಿ ನಿಮಗೆ ಅಂತ ಹೇಳಿ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಹಾಗೆ ವಿಡಿಯೋ ಏನಾರ ಬೇರೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ತೀನಿ. Thank you for watching this video guys, bye.